Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ಇವತ್ತು ಕುಕ್ಕರಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಊರಲ್ಲಿ ಅಮೃತೂರಿನಲ್ಲಿ ಅಮೃತದಂತಹ ಹಾಲಿನ ಸಾಂಬಾರು ಯಾವ ರೀತಿ ಮಾಡ್ತಾರೆ ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇಲ್ಲಿ ನೋಡಿ, ಹಾಲು ಸಾಂಬಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಂದು ಟೊಮೊಟೊ, ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಸಾಸಿವೆ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಮುಖ್ಯವಾಗಿ ಹಾಲು. ಹಾಲನ್ನು ತಗೊಂಡಿದ್ದೀನಿ ನಾನು. ಇವಾಗ ಇಲ್ಲಿ ಮುದ್ದೆ ಮಾಡೋದಕ್ಕೆ ಕುಕ್ಕರ್ ಇಟ್ಟಿದ್ದೀನಿ. ಫಸ್ಟು ಮುದ್ದೆಗೆ ಇಟ್ಕೊಂಡ್ಬಿಡೋಣ ನಾವು. ಒಂದು ನೋಡಿ, ಒಂದು ಗ್ಲಾಸು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದೂವರೆ ಗ್ಲಾಸು ನೀರು ಹಾಕೋತಾ ಇದ್ದೀನಿ. ನೋಡಿ, ಕುಕ್ಕರು ಕಾದೋಗಿದೆ. ನೋಡಿ, ಒಂದೂವರೆ ಗ್ಲಾಸ್ ತೊಗೊಂಡಿದ್ದೀನಿ ನೀರನ್ನ. ಈ ಕುಕ್ಕರಿಗೆ ನಾನು ಒಂದು ನಾಲ್ಕು ಕಾಳು ಉಪ್ಪು ಹಾಕ್ತಾಯಿದ್ದೀನಿ. ಮುದ್ದೆ ರುಚಿ ಇರುತ್ತೆ. ಹಾಗೆ ಒಂದೆರಡು ತೊಟ್ಟಷ್ಟು ನಾನು ಆಯಿಲ್ನ ಹಾಕ್ತಾಯಿದ್ದೀನಿ, ಮುದ್ದೆ ಗಂಟಾಗೋದಿಲ್ಲ ಅಂತ ಹೇಳಿ. ಇಲ್ಲಿ ನೀರು ಕುದೀಲಿ. ಇದೇ ಹಿಟ್ಟಲ್ಲಿ ನಾನು ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಉದುರಿಸ್ತಾ ಇದ್ದೀನಿ, ಅದು ಚೆನ್ನಾಗಿ ಕುದಿ ಬರಲಿ. ಹಾಗೆ ಈ ಕಡೆ ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆರಡು ತೊಟ್ಟಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಬಳಸಲ್ಲ, ಗ್ಯಾಸ್ಟ್ರಿಕ್ ಇದೆ ಅನ್ನೋರು ಸಾಂಬಾರು ಪುಡಿನ ಯೂಸ್ ಮಾಡ್ಬೋದು. ನಾನಿಲ್ಲಿ ಹಸಿಮೆಣ್ಸಿಕಾಯಿನ ಬಳಸ್ತೀವಿ, ಅದಕ್ಕೋಸ್ಕರ ನಮ್ಮ ಮನೇಲಿ ಹಸಿಮೆಣ್ಸಿಕಾಯಿನ ಬಳಸ್ತೀನಿ. ಆದ್ದರಿಂದ ನಾನು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ಇವತ್ತು. ನೆಕ್ಸ್ಟ್ ಟೈಮ್ ಬೇಕಾದರೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಬೇಕಾದ್ರೆ ಇನ್ನೊಂದು ಟೈಮ್ ತೋರಿಸ್ತೀನಿ ನಾನು ವಿಡಿಯೋದಲ್ಲಿ. ಸ್ವಲ್ಪ ಹಸಿಮೆಣ್ಸಿಕಾಯಿನ ಈ ರೀತಿ ಫ್ರೈ ಮಾಡ್ಕೊಬೇಕು. ನೀವು ಇದ್ರ ಜೊತೆಗೆ ಬದನೆಕಾಯಿ ಕೂಡ ಹಾಕ್ಕೊಬೋದು ಹಾಲು ಸಾಂಬಾರಿಗೆ, ಅದು ಕೂಡ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ.
ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಈಗ ನೋಡಿ, ರಾಗಿ ಹಿಟ್ಟು ಕುದೀತಾ ಇದೆ. ಇವಾಗ ಒಂದು ಗ್ಲಾಸ್ ನಾನು ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಿಟ್ಟನ್ನು ಹಾಕಿ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ವಿಸಲ್ ಬರ್ಸೋಣ. ನೋಡಿ, ಟೊಮೊಟೊ ಫ್ರೈ ಆಗ್ತಾಯಿದೆ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಫ್ರೈ ಆಗಿದೆ. ಟೊಮೊಟೊ ಕೂಡ ಸಾಫ್ಟ್ ಆಗ್ತಾಯಿದೆ. ಈ ಕಡೆ ನೋಡಿ ಫ್ರೈ ಆಗಿದೆ. ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ ನಾನು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಆರಲಿ ಇದು. ಸಾಂಬಾರು ಮಾಡೋದಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಕುಕ್ಕರು ಸ್ವಲ್ಪ ಹವೆ ಹೋಗಲಿ. ನೋಡಿ, ಮಸಾಲೆ ಎಲ್ಲನೂ ನಾನು ಒಂದು ಗ್ರೌಂಡ್ ಮಾಡ್ಕೊಬತ್ತೀನಿ. ಜಾಸ್ತಿ ನುಣ್ಣಗೆ ಇರಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಅದಕ್ಕೆ ಒಂದೇ ಒಂದು ರೌಂಡ್ ಹಾಕ್ಕೊಂಡು ಬರ್ತೀನಿ ನಾನು. ನೋಡಿ, ಒಂದು ರೌಂಡ್ ಹಾಕ್ಕೊಬರ್ತೀನಿ. ನೋಡಿ, ಇಷ್ಟು ತರಿ ತರಿ ಇರಬೇಕು, ಜಾಸ್ತಿ ನುಣ್ಣಗೆ ಆಗಬಾರ್ದು. ಇವಾಗ ಬಾಣಲಿನ ಇಟ್ಟಿದ್ದೀನಿ, ಗ್ಯಾಸ್ ಹಚ್ಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನು, ಒನ್ ಟೇಬಲ್ ಸ್ಪೂನು ಎಷ್ಟು ಬೇಕು ನಿಮಗೆ ಅಷ್ಟನ್ನು ಹಾಕ್ಕೋಬೋದು. ಜಾಸ್ತಿ ಹಾಲಿನಲ್ಲಿ ಜಿಡ್ಡಿನ ಅಂಶ ಬೇಡ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಯೂಸ್ ಮಾಡ್ಬೋದು. ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಚಿಟಪಟ ಅಂತ ಸಿಡಿತಾ ಇದೆ. ಇವಾಗ ರುಬ್ಬಿರೋ ಅಂಥ ಮಿಶ್ರಣನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಕುದಿ ಬರಲಿ ಇದು. ಇವಾಗ ರಾಗಿ ಹಿಟ್ಟನ್ನ ಚೆನ್ನಾಗಿ ಹೊಂದಿಸ್ಕೊಳ್ಳೋಣ. ನೋಡಿ, ಹಿಟ್ಟು ಒಂದಿದೆ, ಇವಾಗ ಬೆಂದಿದೆ. ಇವಾಗ ಮುದ್ದೆ ಕಟ್ಕೊಳ್ಳೋದು ಅಷ್ಟೇ. ನೋಡಿ, ಒಂದು ಚೂರು ಕೂಡ ಗಂಟಿಲ್ಲ. ಹಿಟ್ಟಿನ ಕೋಲು ಬಳಸ್ದಲೇ ಕುಕ್ಕರಲ್ಲಿ ಮುದ್ದೆ ಮಾಡೋ ಅಂಥದ್ದು. ನೋಡಿ, ಇದೇ ರೀತಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಬಂದಿದೆ ಅಂತ. ಒಂದು ಚೂರು ಗಂಟಿಲ್ಲ, ಏನೂ ಇಲ್ಲ. ಮುದ್ದೆ ಕಟ್ಕೊಳ್ಳೋಣ. ಈ ಕಡೆ ಸಾಂಬಾರು ನೋಡಿ ಕುದೀತಾ ಇದೆ, ಕುದೀತಾ ಇದೆ. ಹಾಲನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಕೂಡ ಒಂದು ಮಳ್ಳು ಮಳ್ಳಿದ್ರೆ ರೆಡಿ ಆಯಿತು. ತುಂಬಾ ಟೇಸ್ಟ್ ಇರುತ್ತೆ ಹಾಲು ಸಾಂಬಾರು. ನೋಡಿ, ತುಂಬ ಜ್ವರ ಬಂದಾಗ, ಬಾಯಿ ಕೆಟ್ಟಿರುವಾಗ, ತುಂಬ ಬಾಣಂತಿಯರಿಗೆ, ದೊಡ್ಡದಾದ ಮಕ್ಕಳಿಗೆ, ಮೆಚರ್ಡಾದ ಮಕ್ಕಳಿಗೆ ಇದು ಕೊಟ್ಟರೆ ತುಂಬಾ ಒಳ್ಳೆಯದು. ಹಳ್ಳಿಗಳ ಕಡೆ ಕೊಡ್ತಾರೆ ಇದನ್ನು. ಇದಕ್ಕೆ ನೀವು ಬೇಕು ಅಂದರೆ ಬದನೆಕಾಯಿ ಕೂಡ ಹಾಕ್ಕೋಬೋದು. ಮತ್ತು ಒಗ್ಗರಣೆಗೆ ಒಂದು ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ನಾವು ಈರುಳ್ಳಿನೂ ಬಳಸಿಲ್ಲ, ಬದನೆಕಾಯಿನೂ ಬಳಸಿಲ್ಲ, ಸಾದವಾಗಿ ಮಾಡಿದ್ದೀನಿ ನಾನು. ನೋಡಿ, ತುಂಬ ಜನ ಇದು ದೊಡ್ಡದಾದ ಮಕ್ಳಿಗಂತೂ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ವಾರಕ್ಕೊಂದಿನಾದ್ರು ಕೊಟ್ಟೇ ಕೊಡ್ತಾರೆ. ಹಾಲು ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಎಷ್ಟು ನೈಸಾಗಿ ಬರುತ್ತೆ ನೋಡಿ, ಒಂದು ಚೂರು ಕೂಡ ಮುದ್ದೆ ಒಡ್ಕೊಳ್ಳೋದಿಲ್ಲ. ನೋಡಿ ಮುದ್ದೆ ಎಷ್ಟು ನೀಟಾಗಿ ಬರುತ್ತೆ ಅಂತ. ಮುದ್ದೆ ನಾವು ಯಾವ ರೀತಿ ಬೇಯಿಸ್ತೀವಿ ಆ ರೀತಿ ಬರುತ್ತೆ ಮುದ್ದೆ. ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಮುದ್ದೆ ಆಗ್ತಿದೆ ನೋಡಿ. ಕುಕ್ಕರು ಕೂಡ ಅಷ್ಟೇ, ಒಂದು ಚೂರು ಕೂಡ ಸೀದಿಲ್ಲ. ಹದವಾಗಿ ನೀರು ಹಾಕಿದ್ರೆ ಕುಕ್ಕರ್ಗೆ ಚೆನ್ನಾಗಿ ಹದವಾಗಿ ಬೇಯುತ್ತೆ. ನೋಡಿ ಮುದ್ದೆನೂ ಕೂಡ ರೆಡಿ ಆಯಿತು. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಂಡು ಬರ್ತೀನಿ. ನೋಡಿ ಮುದ್ದೆ ಜೊತೆಗೆ ಹಾಲು ಸಾಂಬಾರು, ಕುಕ್ಕರಲ್ಲಿ ಮುದ್ದೆ ಹಾಲು ಸಾಂಬಾರು ರೆಡಿಯಾಗಿದೆ. ಅಮೃತೂರಿನಲ್ಲಿ ಮಾಡುವಂತಹ ಅಮೃತ ಥರನೇ ಇರುವಂತಹ ಹಾಲಿನ ಸಾಂಬಾರು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.